ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಜನವರಿ 2024ರ most important days and themes ಬಗ್ಗೆ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಸೊ ಮೊದಲ ಪ್ರಶ್ನೆ ಈ ರೀತಿ ಇದೆ: ರಾಷ್ಟ್ರೀಯ ಪಕ್ಷಿಗಳ ದಿನವನ್ನು ಯಾವಾಗ ಆಚರಿಸಲಾಗುವುದು? ಸರಿಯಾದ ಉತ್ತರ ಆಪ್ಷನ್ ಎ, ಜನವರಿ 5. ಪ್ರತಿ ವರ್ಷ ಜನವರಿ 5ರಂದು ರಾಷ್ಟ್ರೀಯ ಪಕ್ಷಿಗಳ ದಿನಾಚರಣೆಯನ್ನು ಆಚರಿಸಲಾಗುತ್ತೆ. ಆಕ್ಚುಲಿ ಇದನ್ನು 2002ರಲ್ಲಿ ಪ್ರಾರಂಭ ಮಾಡಲಾಯಿತು. 2002ರಿಂದ ಪ್ರತಿ ವರ್ಷ ಜನವರಿ 5ರಂದು ರಾಷ್ಟ್ರೀಯ ಪಕ್ಷಿಗಳ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಈ ವರ್ಷ ಅಂದರೆ 2024ರಲ್ಲಿ ಇದರ ಥೀಮ್ ಏನಾಗಿತ್ತು ಅಂದರೆ Right to fight, right to fight. ಸ್ನೇಹಿತರೆ ನೋಡಿ, ಅನೇಕ ದಿನಾಚರಣೆಗಳ ಬಗ್ಗೆ, ಅದರ ಥೀಮ್ ಬಗ್ಗೆ ತುಂಬ ಸರಿ ಎಕ್ಸಾಮಲ್ಲಿ ಕೇಳಿದ್ದಾರೆ. ಸಣ್ಣ ಸಣ್ಣ ವಿಚಾರಗಳಾದರೂ ಕೂಡ ಒಂದೊಂದು ಮಾರ್ಕ್ಸ್ ಕೂಡ ಇಂಪಾರ್ಟೆಂಟ್ ಇರುತ್ತೆ. ಹಾಗಾಗಿ ಥೀಮನ್ನು ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಈ ವರ್ಷ ರಾಷ್ಟ್ರೀಯ ಪಕ್ಷಿಗಳ ದಿನಾಚರಣೆಯ ಥೀಮ್ ಏನಾಗಿತ್ತು ಕೇಳಿದ್ರೆ Right to fight. Global Family Day 2024 ಅನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಆಪ್ಷನ್ ಸಿ, ಜನವರಿ 1. ಜನವರಿ 1ರಂದು ಗ್ಲೋಬಲ್ ಫ್ಯಾಮಿಲಿ ಡೇ 2024ನ ಆಚರಿಸಲಾಯಿತು. ಈ ವರ್ಷದ ಥೀಮ್ ಏನಾಗಿತ್ತು ಕೇಳಿದ್ರೆ Families together building resilience for a brighter future ಅಂತೇಳಿ. Family together building resilience for a brighter future. January 1, 2024ರಂದು DRDO miss ಆಗಿದೆ ಇಲ್ಲಿ. DRDO ಇದೆಯಲ್ಲ, ಇದು ಎಷ್ಟನೇ ಸ್ಥಾಪನಾ ದಿನಾಚರಣೆಯನ್ನು ಆಚರಿಸಿತು? DRDO ಇದು 66ನೇ ಸ್ಥಾಪನಾ ದಿನಾಚರಣೆಯನ್ನು ಆಚರಿಸಿತು. 66th foundational day ಅಂತ ನಾವು ಕರಿತೀವಲ್ಲ, 66ನೇ ಸ್ಥಾಪನಾ ದಿನಾಚರಣೆ. ಯಾಕಂದ್ರೆ 1958ರಲ್ಲಿ ಇದು ಸ್ಥಾಪನೆ ಆಗಿತ್ತು. 1958ರಲ್ಲಿ ಸ್ಥಾಪನೆ ಆಗಿತ್ತು. ಇದರ ಅಧ್ಯಕ್ಷರು, ಇದರ ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ ಮತ್ತು ಅಧ್ಯಕ್ಷರು ಸಮೀರ್ ವಿ ಕಾಮತ್. ಅಧ್ಯಕ್ಷರು ಸಮೀರ್ ವಿ ಕಾಮತ್, ಸಮೀರ್ ವೆಂಕಟಪತಿ ಕಾಮತ್ ಅಂತೇಳಿ. ತುಂಬ ಸರಿ ಕೇಳಿದ್ದಾರೆ DRDO ಅಧ್ಯಕ್ಷರ ಬಗ್ಗೆ. 1958ರಲ್ಲಿ ಶುರು ಆಯ್ತಿದ್ದು. 66ನೇ ಸ್ಥಾಪನಾ ದಿನಾಚರಣೆಯನ್ನು ಈ ವರ್ಷ ಜನವರಿ 1ರಂದು ಆಚರಿಸಿಕೊಳ್ತು. ವಿಶ್ವ ಬ್ರೈಲ್ ದಿನಾಚರಣೆ 2024ನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಜನವರಿ 4. Option C is the right answer, January 4. ನೋಡಿ, 2019ರಿಂದ ಪ್ರತಿ ವರ್ಷ ವಿಶ್ವ ಬ್ರೈಲ್ ದಿನಾಚರಣೆಯನ್ನು ಆಚರಿಸಲಾಗ್ತಿದೆ. ಈ ವರ್ಷದ ಥೀಮ್ ಏನಾಗಿತ್ತು ಕೇಳಿದ್ರೆ Empowerment through inclusion and diversity, empowerment through inclusion and diversity ಎಂಬುದಾಗಿತ್ತು.
18ನೇ ಪ್ರವಾಸಿ ಭಾರತೀಯ ದಿವಸ 2024ನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಜನವರಿ 9. Option D is the right answer. ಇದು ಪ್ರವಾಸಿ ಭಾರತೀಯ ದಿವಸ 18ನೇದು ಈ ವರ್ಷ ಆಚರಣೆ ಮಾಡಿದ್ದು, 18ನೇ ಪ್ರವಾಸಿ ಭಾರತೀಯ ದಿವಸ. ಆ್ಯಕ್ಚುಲಿ ಇದಕ್ಕೊಂದು ವಿಶೇಷವಾದ ಘಟನೆ ನಾವು ನೆನ್ಪಿಟ್ಕೋಬೇಕು. ಯಾಕೆ ಪ್ರವಾಸಿ ಭಾರತೀಯ ದಿವಸವನ್ನು ಆಚರಣೆ ಮಾಡ್ತಾರೆ ಅಂತೇಳಿ ಕಾರಣ ಇದೆ. ಏನಂದರೆ ಜನವರಿ 9 1915ರಂದು ಮಹಾತ್ಮ ಗಾಂಧೀಜಿಯವರು ಆಫ್ರಿಕಾದಿಂದ ಭಾರತಕ್ಕೆ ಮರಳುತ್ತಾರೆ. ಆಫ್ರಿಕಾದಿಂದ ಭಾರತದ ತವರಿಗೆ ಮರಳುತ್ತಾರೆ. ಸೊ ಭಾರತಕ್ಕೆ ಮರಳುತ್ತಾರೆ. ಈ ಒಂದು ದಿವಸದ ನೆನಪಿಗಾಗಿ ಪ್ರತಿ ವರ್ಷ ಜನವರಿ 9ನ್ನು ಪ್ರವಾಸಿ ಭಾರತೀಯ ದಿವಸವನ್ನಾಗಿ ಆಚರಣೆ ಮಾಡಲಾಗುತ್ತೆ. ನೋಡಿ, ಜನವರಿ 9 1915ರಂದು ಮಹಾತ್ಮ ಗಾಂಧೀಜಿಯವರು ಆಫ್ರಿಕಾದಿಂದ ಭಾರತಕ್ಕೆ ಮರಳಿದ್ರು. ಈ ನೆನಪಿಗಾಗಿ ಆಚರಣೆ ಮಾಡಲಾಗುತ್ತೆ. ವಿಶ್ವ ಹಿಂದಿ ದಿವಸ 2024ನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಜನವರಿ 10. Option B is the right answer. ಜನವರಿ 10ರಂದು ಆಚರಿಸಲಾಯಿತು. ಈ ವರ್ಷದ ಥೀಮ್ ಏನಿತ್ತು ಕೇಳಿದ್ರೆ "From Hindi traditional knowledge to artificial intelligence" ಅಂತೇಳಿ. From Hindi traditional language to artificial intelligence. ರಾಷ್ಟ್ರೀಯ ಯುವ ದಿವಸ 2024ನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಜನವರಿ 12. Option B is the right answer. National Youth Day ಅಂತೇಳಿ ನಾವು ಕರಿತೀವಲ್ಲ. ಸೊ ಈ ವರ್ಷದ theme "It's all in the mind" ಅಂತೇಳಿ ಆಗಿತ್ತು. It's all in the mind. Actually ಇದು ಈ ವರ್ಷದ ಥೀಮ್ ಆಗಿತ್ತು. ನ್ಯಾಷನಲ್ ರೋಡ್ ಸೇಫ್ಟಿ ವೀಕ್ 2024ನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಜನವರಿ 11ರಿಂದ 17. Option A is the right answer. ಜನವರಿ 11ರಿಂದ 17ರವರೆಗೆ ರಾಷ್ಟ್ರೀಯ ರೋಡ್ ಸೇಫ್ಟಿ ವೀಕ್, ರಾಷ್ಟ್ರೀಯ ರಸ್ತೆ ಸುರಕ್ಷಾ ಸಪ್ತಾಹವನ್ನು ಆಚರಿಸಲಾಯಿತು. ಈ ವರ್ಷದ ಥೀಮ್ ಏನಾಗಿತ್ತು ಕೇಳಿದ್ರೆ it's all sorry become a road safety hero. Become a road safety hero, ಇದು ಈ ವರ್ಷದ ಥೀಮ್ ಆಗಿತ್ತು, 2024 ಇದು. ರಾಷ್ಟ್ರೀಯ ಸ್ಟಾರ್ಟ್ಅಪ್ ಡೇ 2024 ಅನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಜನವರಿ 16. Option A is the right answer. ರಾಷ್ಟ್ರೀಯ ಸ್ಟಾರ್ಟ್ಅಪ್ ದಿವಸ್ 2024 ಜನವರಿ 16ರಂದು ಆಚರಿಸಲಾಯಿತು. ಆ್ಯಕ್ಚುಲಿ ಇದನ್ನು 2022ರಲ್ಲಿ ಶುರು ಮಾಡಿದ್ದು ಆಚರಣೆ ಮಾಡೋದಕ್ಕೆ.
2022ರಲ್ಲಿ ಇದನ್ನು ಆಚರಣೆಗೆ ಶುರು ಮಾಡಲಾಯಿತು. ಈ ವರ್ಷದ ಥೀಮ್ ಏನಿತ್ತು ಕೇಳಿದ್ರೆ ಸ್ಟಾರ್ಟಪ್ಸ್ ಅನ್ಲಾಕಿಂಗ್ ಇನ್ಫಿನೈಟ್ ಪೊಟೆನ್ಷಿಯಲ್ ಅಂತೇಳಿ. ನೋಡಿ, ಸ್ಟಾರ್ಟಪ್ಸ್ ಅನ್ಲಾಕಿಂಗ್ ಇನ್ಫಿನೈಟ್ ಪೊಟೆನ್ಷಿಯಲ್ ಅಂತೇಳಿ. ಪರಾಕ್ರಮ್ ದಿವಸ್ 2024ನ್ನು ಯಾರ ನೆನಪಿನಲ್ಲಿ ಆಚರಿಸಲಾಯಿತು? ಸರಿಯಾದ ಉತ್ತರ ಜನವರಿ 23ರಂದು ಸುಭಾಷ್ ಚಂದ್ರ ಬೋಸ್ ಅವರ ನೆನಪಿನಲ್ಲಿ ಆಚರಿಸಲಾಯಿತು. ಆಚರಣೆ ಮಾಡಿದ ಯಾವಾಗ ಕೇಳಿದ್ರೆ ಜನವರಿ 23. ಸುಭಾಷ್ ಚಂದ್ರ ಬೋಸ್ ಅವರ 127ನೇ ಜಯಂತಿಯ ನೆನಪಿಗೆ ಈ ಒಂದು ಪರಾಕ್ರಮ್ ದಿವಸವನ್ನು ಆಚರಣೆ ಮಾಡಲಾಯಿತು. ತ್ರಿಪುರ, ಮಣಿಪುರ ಮತ್ತು ಮೇಘಾಲಯ ಈ ಮೂರು ಈಶಾನ್ಯ ರಾಜ್ಯಗಳು ತಮ್ಮ ಸ್ಥಾಪನಾ ದಿನಾಚರಣೆಯನ್ನು ಯಾವಾಗ ಆಚರಿಸಿಕೊಂಡವು? ಸರಿಯಾದ ಉತ್ತರ 21 ಜನವರಿ. ಆ್ಯಕ್ಚುಲಿ ಏನು ಅಂತಾರೆ ವಿಷಯ ಏನು ಕೇಳಿದ್ರೆ, ಜನವರಿ 21 1972ರಲ್ಲಿ ಈ ಮೂರು ಪ್ರದೇಶಗಳು ಸ್ವತಂತ್ರ ರಾಜ್ಯಗಳಾಗಿ ಘೋಷಣೆ ಆಯಿತು. ಆ ಕಾರಣಕ್ಕಾಗಿ ಪ್ರತಿ ವರ್ಷ ಜನವರಿ 21ರಂದು ಸ್ಥಾಪನಾ ದಿನಾಚರಣೆಯನ್ನು ಆಚರಿಸಿಕೊಳ್ತವೆ. ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ ರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ ದಿನಾಂಕ ಯಾವುದು? ಸರಿಯಾದ ಉತ್ತರ ಜನವರಿ 22. ಸ್ನೇಹಿತರೆ, ಅಯೋಧ್ಯ ರಾಮ ಮಂದಿರದ ಕುರಿತಾದ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳಿರುವಂತಹ ಒಂದು ವಿಡಿಯೋವನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀವಿ. ಆ ವಿಡಿಯೋದ ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನ್ ಹೋಗೋಣ. ಅಂತಾರಾಷ್ಟ್ರೀಯ ಶಿಕ್ಷಣ ದಿನಾಚರಣೆಯನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಜನವರಿ 24. ಜನವರಿ 24, option D is the right answer. Actually ರಾಷ್ಟ್ರೀಯ ಶಿಕ್ಷಣ ದಿನಾಚರಣೆಯನ್ನು 2019ರಿಂದ ಆಚರಿಸಲಾಗ್ತಾ ಇದೆ. 2019ರಿಂದ ಆಚರಿಸಲಾಗ್ತಿದೆ. ಈ ವರ್ಷದ ಥೀಮ್ ಏನಿತ್ತು ಕೇಳಿದ್ರೆ learning for lasting peace. Learning for lasting peace. ಜನವರಿ 26 2014ರಂದು ಎಷ್ಟನೇ ಗಣರಾಜ್ಯೋತ್ಸವವನ್ನು ಆಚರಿಸಲಾಯಿತು? ಸರಿಯಾದ ಉತ್ತರ 75ನೇ ಗಣರಾಜ್ಯ ದಿನಾಚರಣೆಯನ್ನು ಆಚರಿಸಲಾಯಿತು. ಗಣರಾಜ್ಯ ದಿನಾಚರಣೆಗಳ ಬಗ್ಗೆ ಪ್ರತಿ ಸಾರಿ ಕೇಳುವ ಪ್ರಶ್ನೆ ಏನಂದ್ರೆ, ಗಣರಾಜ್ಯ ದಿನಾಚರಣೆಯಲ್ಲಿ ಆಗಮಿಸಿರುವಂತಹ ಮುಖ್ಯ ಅತಿಥಿಗಳು. ಪ್ರತಿ ವರ್ಷ ಒಂದೊಂದು ದೇಶದ ಮುಖ್ಯಸ್ಥರನ್ನ ಅತಿಥಿಗಳನ್ನಾಗಿ ಆಹ್ವಾನಿಸಲಾಗುತ್ತೆ. ಈ ವರ್ಷ ಫ್ರಾನ್ಸ್ನ ರಾಷ್ಟ್ರಪತಿಯಾದಂತಹ ಇಮ್ಯಾನ್ಯುಯಲ್ ಮ್ಯಾಕ್ರನ್ ಬಂದಿದ್ರು. ಇಮ್ಯಾನ್ಯುಯಲ್ ಮ್ಯಾಕ್ರನ್ ಯಾರು ಇವರು ಕೇಳಿದ್ರೆ ಫ್ರಾನ್ಸ್ನ ರಾಷ್ಟ್ರಪತಿ. ಇವರು ಈ ವರ್ಷ 2024ರಲ್ಲಿ ಜನವರಿ 26ರ ಗಣರಾಜ್ಯ ದಿನಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ರು. ಈ ವರ್ಷದ ಒಂದು ಥೀಮ್ ಏನಾಗಿತ್ತು ಕೇಳಿದ್ರೆ, ಜನವರಿ 26ರ ಥೀಮ್ ವಿಕಸಿತ ಭಾರತ ಮತ್ತು ಭಾರತ್ ಲೋಕತಂತ್ರಿಕಿ ಮಾತೃಕ ಅಂತೇಳಿ ಆಗಿತ್ತು. ವಿಕಸಿತ ಭಾರತ್ ಮತ್ತು ಭಾರತ್ ಲೋಕತಂತ್ರಿಕಿ ಮಾತೃಕ ಅಂತ.
ಭಾರತದ 14ನೇ ರಾಷ್ಟ್ರೀಯ ಮತದಾರರ ದಿನಾಚರಣೆಯನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಇದನ್ನ ಪ್ರತಿ ವರ್ಷ ಜನವರಿ 25ರಂದು ಆಚರಿಸಲಾಗುತ್ತೆ. Option D is the right answer. ಈ ವರ್ಷದ ಥೀಮ್ ಕೇಳಿದ್ರೆ "Nothing like voting, I vote for sure." Nothing like voting, I vote for sure. ರಾಷ್ಟ್ರೀಯ ಪರ್ಯಟನ ದಿವಸ 2024 ಇದನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ 25ನೇ ಜನವರಿ. Option D is the right answer. ಇದರ ಥೀಮ್ ಏನಾಗಿತ್ತು ಕೇಳಿದ್ರೆ "Stable journey, timeless memory." Stable journey, timeless memory ಎಂಬುದಾಗಿತ್ತು. National Geographic Day 2024 ಅನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ 27 ಜನವರಿ. ಜನವರಿ 27ರಂದು National Geographical Day 2024 ಅನ್ನು ಆಚರಣೆ ಮಾಡಲಾಯಿತು. ಶಹೀದ್ ದಿವಸ್ 2024ನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಜನವರಿ 30. ರಾಷ್ಟ್ರೀಯ ಹುತಾತ್ಮ ದಿನಾಚರಣೆ ಅಂತ ಕೂಡ ಕರಿತೀವಿ ಶಹೀದ್ ದಿವಸ್ 2024. ಭಾರತೀಯ ಸಮಾಚಾರ ಪತ್ರ ದಿವಸ 2024ನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ 29 ಜನವರಿ. ಇದಕ್ಕೊಂದು ಹಿನ್ನೆಲೆ ಇದೆ, ಯಾಕೆ ಸಮಾಚಾರ ಪತ್ರ ದಿನಾಚರಣೆಯನ್ನ ಆಚರಿಸಲಾಗುತ್ತೆ ಅಂತೇಳಿ. ಭಾರತದ ಮೊಟ್ಟ ಮೊದಲ ಸಮಾಚಾರ ಪತ್ರಿಕೆ ಬೆಂಗಾಲ್ ಗೆಜೆಟ್ ಇದೆಯಲ್ಲ, ಬೆಂಗಾಲಿ ಗೆಜೆಟ್ ಅಥವಾ ಬೆಂಗಾಲ್ ಗೆಜೆಟ್, ಇದು ಕಲ್ಕತ್ತಾದಲ್ಲಿ ಶುರುವಾದಂಥ ಪತ್ರಿಕೆ ಸ್ಟಾರ್ಟ್ ಆಗಿದ್ದಿದ್ದು ಕಲ್ಕತ್ತಾದಲ್ಲಿ. ಇದು ಜನವರಿ 29, 1780ರಲ್ಲಿ ಶುರುವಾಯಿತು. ಸೊ ಭಾರತದಲ್ಲಿ ಪ್ರಾರಂಭವಾದ ಮೊಟ್ಟ ಮೊದಲ ಪತ್ರಿಕೆಯ ನೆನಪಿಗೋಸ್ಕರ ಜನವರಿ 29ರಂದು ಪ್ರತಿ ವರ್ಷ ಭಾರತೀಯ ಸಮಾಚಾರ ಪತ್ರ ದಿವಸವನ್ನು ಆಚರಣೆ ಮಾಡಲಾಗುತ್ತೆ. ಕೊನೆಯ ಪ್ರಶ್ನೆ ಈ ರೀತಿದೆ: ವಿಶ್ವ ಕುಷ್ಠರೋಗ ದಿವಸ 2024 ಅನ್ನು ಯಾವಾಗ ಆಚರಿಸಲಾಯಿತು? ನೋಡಿ, ಇದರ ಒಂದು ಕ್ಲೂ ಕೊಡ್ತೀನಿ ನಾನು ನಿಮಗೆ. ಏನು ಕೇಳಿದ್ರೆ, ಇದರ ಈ ವರ್ಷದ ಥೀಮ್ ಏನಾಗಿತ್ತು ಕೇಳಿದ್ರೆ, ಈ ವರ್ಷದ ಥೀಮ್ ಬೀಟ್ ಲೆಪ್ರಸಿ ಅಂತೇಳಿ ಆಗಿತ್ತು. ಬೀಟ್ ಲೆಪ್ರಸಿ. ಹಾಗಾದ್ರೆ ಯಾವಾಗ ಆಚರಿಸಲಾಯಿತು? ಆಪ್ಷನ್ಸ್ ಈ ರೀತಿ ಇದೆ: ಜನವರಿ 21, ಜನವರಿ 27, ಜನವರಿ 28, ಜನವರಿ 29. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.